ಧನ್ಯವಾದಗಳು. ಸ್ವಾಗತ ಕೋರಿದ ಪ್ರಧಾನ ಕಾರ್ಯದರ್ಶಿ ನಾಗರಾಜು ಸರ್ ಅವರಿಗೂ ವಂದನೆಗಳು. ಶ್ರೀ ಹರ್ಷ ಕೋದಂಡರಾಮ್, ಶ್ರೀಮತಿ ಮನೋರಮ ವೆಂಕಟೇಶ್ ಅವರಿಗೆ ಧನ್ಯವಾದಗಳು. ವಿದ್ಯಾರಣ್ಯಪುರದ ಪೊಲೀಸ್ ಇನ್ಸ್ಪೆಕ್ಟರ್ ಸೈಬರ್ ಬಗ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಅವರಿಗೂ ಧನ್ಯವಾದಗಳು. ಹಿರಿಯರ ಹಬ್ಬದ ಬಗ್ಗೆ MS Srinivas ಅವರು ವಿವರ ಕೊಟ್ಟಿದ್ದಾರೆ, ಅವರಿಗೂ ಧನ್ಯವಾದಗಳು. ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿದ ಕಾರ್ಯಕ್ರಮ ಯಶಸ್ವಿಗೊಳಿಸಿದವರೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
ಕೊನೆಯದಾಗಿ ಶಾಂತಿ ಮಂತ್ರ ಮುಂಚೆ ಅವರು ಒಂದೆರಡು ಮಾತು ಹೇಳ್ತಾರಂತೆ, ಕ್ಷಮಿಸಬೇಕು, ವ್ಯತಿರಿಕ್ತ ಆಯಿತು. 1-2 ನಿಮಿಷ ಹೇಳ್ತಾರೆ, ಆಮೇಲೆ ಶಾಂತಿ ಮಂತ್ರ, ಆಮೇಲೆ ತಾವು ಮನೆಗೆ ಹೋಗಿ ಆರಾಮ.
2 ನಿಮಿಷ ಒಂದು ತಗೊಳ್ಳಲ್ಲ ನಾನು, ಒಂದೇ ನಿಮಿಷ. ಗಾಯಕನಾಗಿ ನನಗೊಂದು ಅವಕಾಶ ಮಾಡಿಕೊಟ್ಟಂಥ ಹಿರಿಯ ವೇದಿಕೆಯ ಅಧ್ಯಕ್ಷರು ಮಾನ್ಯ ಕದಂ ಅವರಿಗೆ, ಪ್ರಧಾನ ಕಾರ್ಯದರ್ಶಿಗಳು ಮಾನ್ಯ ನಾಗರಾಜ್ ಸರ್ಗೆ ಮತ್ತು ಹೆಚ್ಚಿನದಾಗಿ ನಾನು ಪುಟ್ಟರಾಜರಾವ್ ಅವ್ರಿಗೆ ಹೇಳ್ಬೇಕು. ಯಾಕೆಂದರೆ ಪಾಪ ಅವರು ಒಂದು ನಂಬರ್ ತಪ್ಪಾಗಿ ಬರ್ಕೊಂಡು ಪದೇ ಪದೇ ಕಾಲ್ ಮಾಡ್ತಾ ಇದ್ದಾರೆ, ನನಗೆ ಕಾಲ್ ಬರ್ತಿಲ್ಲ, ಬೇರೆ ಯಾರಿಗೂ ಹೋಗ್ತಾ ಇದೆ, ಸರ್ ನೀವು ಕಾಲ್ ತೆಗಿತಾ ಇಲ್ಲ ಅಂತ ನನಗೆ ಆಶ್ಚರ್ಯ ಆಯಿತು. ಆಮೇಲೆ ಒಂದು ನಮ್ಮ ಇಲ್ಲಿ ಬಂದು ನಂಬರ್ ಚೇಂಜ್ ಮಾಡ್ಕೊಂಡ್ವಿ, ಕಾಲು ಆಗ್ತಾ ಇದೆ. ನಾನು 20 ವರ್ಷದಿಂದ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀನಿ. ನಮ್ಮ ತಂದೆಯವರು ಹಾರ್ಮೋನಿಯಂ ವಾದಕರಾಗಿದ್ದರು, ನಾಟಕದ ಮಾಸ್ಟರ್ ಆಗಿದ್ದರು. ಅವರ ಆಶೀರ್ವಾದ, ನಾನೇನು ಸಂಗೀತ ಕಲ್ತಿಲ್ಲ, ಅವರ ಒಂದು ಆಶೀರ್ವಾದದಿಂದ 20 ವರ್ಷದಿಂದ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಭಾವಗೀತೆ, ಚಲನಚಿತ್ರ ಗೀತೆಗಳನ್ನು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀನಿ. 2000ಕ್ಕೂ ಎಷ್ಟು ಕಾರ್ಯಕ್ರಮವನ್ನು ಮಾಡಿದ್ದೇನೆ, ಈಗಾಗಲೇ ನನ್ನ ಪರಿಚಯ ಮಾಡಿಕೊಟ್ಟಿದ್ದಾರೆ. ನಿಮ್ಮ ಎಲ್ಲ ಥರದ ಕಾರ್ಯಕ್ರಮ, ಯಾಕೆಂದರೆ ನಾನು ಇಡೀ ಕರ್ನಾಟಕದಾದ್ಯಂತ ನಾರ್ತ್ ಇಂಡಿಯಾ, ದುಬೈ, ನೇಪಾಳ ಎಲ್ಲ ಕಡೆ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲ ಥರ ಎಲ್ಲ ಭಾಷೆಯ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀನಿ. ನಿಮ್ಮ ಮನೆಯ ಯಾವುದೇ ಸಣ್ಣ ದೊಡ್ಡ ಕಾರ್ಯಕ್ರಮ ಇದ್ದರೂ ಖಂಡಿತವಾಗ್ಲೂ ನಮ್ಮ ಮನೋರಮಾ ಮೇಡಮ್ ಹತ್ರ ಇದೆ. ನಾನು ಬ್ಯಾನರ್ ತಂದಿದ್ದೆ, ಬ್ಯಾನರು ಅದು ಕಟ್ಟಲಿಕ್ಕೆ ಆಗಲಿಲ್ಲ, ಸಮಯ ಸಿಗಲಿಲ್ಲ ನನಗೆ. ಸೊ ನನ್ನ ನಂಬರು ಎಲ್ಲರ ಹತ್ರನೂ ಇದೆ. ದಯವಿಟ್ಟು ಕಾರ್ಯಕ್ರಮ ಸರ್, ಅದಕ್ಕಾಗೋ ಎಕ್ಸ್ಪೆನ್ಸಸ್ ನೀವು ಕೊಟ್ಟರೆ ಸಾಕು ಸರ್.
ಕಾರ್ಯಕ್ರಮ ಉಚಿತನಾ?
ಕಲಾವಿದರಿಗೆ ಬದುಕಾಗುತ್ತೆ. ಅದಕ್ಕೆ ನಂಬ್ಕೊಂಡಿರೋ ಕಲಾವಿದರಿದೆ. ನನಗಾದ್ರೆ ಬೇರೆ ಕೆಲಸ ಇದೆ, ನಾನು ಬದುಕಿಗೆ ಬೇರೆ ಕೆಲಸ ಇದೆ, ನಾನು ಅಕೌಂಟ್ಸ್ ಆಫೀಸರ್ ಆಗಿದ್ದೇನೆ ದಯಾನಂದ್ ಸರ್ ಕಾಲೇಜಲ್ಲಿ. ಬಟ್ ಬೇರೆ ಕಲಾವಿದರು ಬೇರೆ ಸೌಂಡ್ ಸಿಸ್ಟಮ್ ಅವರಿಗೆಲ್ಲ ಒಂದು ಬದುಕಾಗುತ್ತೆ. ಸೊ ಹಾಗಾಗಿ ಅಂದರೆ ಅವಶ್ಯಕತೆ ಇದ್ದವರು, ಈಗ ಮದುವೆ ಅಂದರೆ ಒಂದು ನಾಮಕರಣ ಅಂದರೆ ಏನೋ ಒಂದು ಕಾರ್ಯಕ್ರಮ ಕೊಟ್ಟೆ ಕೊಡ್ತಾರೆ. ಹಾಗಾಗಿ ಅವಶ್ಯಕತೆ ಇದ್ದರೆ ದಯವಿಟ್ಟು ನನ್ನ ನಂಬರ್ಗೆ ಒಂದು ಮೆಸೇಜ್ ಆದರೂ ಸಾಕು, ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ. ಮತ್ತೊಮ್ಮೆ ಮನೋರಮ ಅವರಿಗೆ ನಾನು ಬಹಳ ಧನ್ಯವಾದ ಹೇಳ್ತೇನೆ. ಯಾಕೆ ವೇದಿಕೆಗೆ ಪರಿಚಯ ಮಾಡಿಕೊಟ್ಟಂಥ ಮೇಡಮ್ ಅವರಿಗೆ ನಾನು ಧನ್ಯವಾದಗಳನ್ನು ಯಾಕಂದರೆ ಒಂದು ಅವಕಾಶ ಕೊಟ್ಟು ಹಿರಿಯರ ಮುಂದೆ ಆಡೋದು ಒಂದು ಆಶೀರ್ವಾದ. ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗಿ ಅಂತ ಭಾವಿಸ್ತಾ ನನ್ನ ನಮಸ್ಕಾರವನ್ನು ತಿಳಿಸ್ತಾ ಇದ್ದೀನಿ ಎಲ್ಲರಿಗೂ. ನಿಮ್ಮ ಆಶೀರ್ವಾದ ಇರಲಿ. ನಮಸ್ಕಾರ.
ಇಲ್ಲಿ ಒಂದು ಕ್ಷಮೆ ಇರಲಿ, ಏನಂದ್ರೆ ನಾವು ವಿಶೇಷವಾಗಿ ಸರ್ಕಾರದ ಕಾರ್ಯಕ್ರಮ ಇದ್ದಾಗ ನಾವು ಅವ್ರಿಗೆ ಬೇಡ ಅಂತ ಹೇಳೋಕ್ಕಾಗೋದಿಲ್ಲ, ಅವ್ರಿಗೆ ಅವಕಾಶ ಕೊಡಲೇಬೇಕಾಗುತ್ತೆ, ಇಲ್ಲಾಂದ್ರೆ ನಮ್ಮ ವೇದಿಕೆಗೆ ತೊಂದರೆ ಆಗುತ್ತೆ. ಹಾಗಾಗಿ ನಾವು ಅವ್ರಿಗೆ ಕೊಡಲೇಬೇಕಾಯ್ತು. 45 ನಿಮಿಷ ಅಲ್ಲಿ ಹೊರಟೋಯ್ತು, 40 ನಿಮಿಷ ಇವರು ಅವ್ರು 10, ಅವರು 30 ಆಯಿತು, ಒಟ್ಟು 40 ನಿಮಿಷ ಅಂದ್ಕೊಳ್ಳಿ. ಅವರು ಆ ಕಡೆ ಹೋಗಿ ಬರೋದಾಯಿತು. ಅದು ಅಷ್ಟರಲ್ಲಿ ಇನ್ನೂ ಸ್ವಲ್ಪ ಹಾಡು ಹಾಡ್ಬೋದಾಗಿತ್ತು. ಮುಂದೆ ಇದೆ ಸರ್, ನಿಮ್ಮ ಸರದಿ ಇದೆ, ಮುಂದೆ ಇದೆ, ಚಿಂತೆ ಮಾಡಬೇಡಿ. ಈಗ ಶಾಂತಿ ಮಂತ್ರ ಒಂದು ಕ್ಷಣ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಮರಳಿ ಬನ್ನಿ. 3 ತಾರೀಕಿಗೆ ಹುಟ್ಟುಹಬ್ಬ ಇದೆ. 2ನೇ ತಾರೀಕಿಗೆ ಗಾಂಧಿ ಜಯಂತಿ ಮತ್ತು ಲಾಲ್ ಶಾಸ್ತ್ರಿ ಅವರ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಅದ್ರ ಬಗ್ಗೆ ನಿಮಗೆ ಮೆಸೇಜ್ ಕೂಡ ಹಾಕಲಾಗುತ್ತೆ. ನಮಸ್ಕಾರ, ಮತ್ತೆ ಮರಳಿ ಬನ್ನಿ.